ನಮಸ್ಕಾರ. ನಮ್ಮ ಬ್ಯಾನರ್ ಹೆಸರು ರಾಮ್ ಮೂವೀಸು. ನಮ್ಗೆ ಇವತ್ತು ಆಂಜನೇಯನ್ ಬಲ ಬಂದಂಗಾಯ್ತು, ಧ್ರುವ ಸರ್ ಬಂದಿದ್ದು. ಸೊ ತುಂಬಾ ಖುಷಿ ಆಯ್ತು. ಅವರು ಫಸ್ಟ್ ಫಿಲಮ್ ಇಂದಾನೆ ನಮಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಅಫ್ಕೋರ್ಸ್ ಅವ್ರು ಹೇಳ್ದಂಗೆ ಅಂದ್ರೆ ಎಲ್ಲ ಪ್ರತಿಕ್ರಿಯೆಗಳು ತುಂಬಾ ಚೆನ್ನಾಗಿದೆ. ಈ ಪ್ರತಿಕ್ರಿಯೆಗಳು ಆಡಿಯನ್ಸ್ ಆಗಿ ಕನ್ವರ್ಟ್ ಆಗಿ ಹೌಸ್ಫುಲ್ ಆದಾಗಲೇ ನಮ್ಗೆ ನಿಜವಾದ ಗೆಲುವು ಸಿಗೋದು. ಸೊ ನಿನ್ನೆ ಪ್ರೀಪೇಡ್ ಶೋಸ್ ಮಾಡಿದ್ದು, ಬೆಂಗಳೂರು ಒಂದು 5 ಶೋಸು, ತುಮಕೂರು, ಮೈಸೂರು, ಶಿವಮೊಗ್ಗ ಎಲ್ಲ ಹೌಸ್ಫುಲ್ ಆಗಿತ್ತು. ಇವತ್ತು ಮೈಸೂರು ಎಲ್ಲ ಕಡೆ ಹೌಸ್ಫುಲ್ ಆಗಿದೆ. ಬೆಂಗಳೂರು ಈಗ ನೈಟ್ ಶೋಸ್ ಒಂದು 4 ಹೌಸ್ಫುಲ್ ಆಗಿದೆ. ಇದೇ ರೀತಿ ಇದು ನಾಳೆ ಸಾಟರ್ಡೆ ಸಂಡೇ ಹೌಸ್ಫುಲ್ ಆಗಬೇಕು. ಧ್ರುವ್ ಸರ್ ಅವ್ರದ್ದು ಶೂಟ್ ಇದೆ, ಮಾರ್ಟಿನ್ ಇದೆ. ಸೊ ಇದ್ರ ಮಧ್ಯೆ ಟೈಮ್ ತಗೊಂಡು ಪಾಪ ಕನಕಪುರದಿಂದ ನಮಗೆ ಬಂದು ಇಲ್ಲಿ ನೋಡಿದ್ದು ತುಂಬಾ ಖುಷಿ ಆಯ್ತು. ಅದೇ ಸರ್ ಹೇಳ್ದಂಗೆ ನೀವೆಲ್ಲರೂ ಬಂದು, ಇದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ಸೊ ಬೆಳಗ್ಗೆ ಅಶ್ವಿನಿ ಮೇಡಮ್ ನೋಡಿದ್ರೆ ಎಲ್ಲಾರು ಇಷ್ಟಪಡ್ತಾ ಇದ್ದಾರೆ. ಅಜ್ಜಿ ಮೊಮ್ಮಗ ಎಪಿಸೋಡ್ಸ್ಗಳಿರ್ಬೋದು ಅಥವಾ ಕ್ಲೈಮ್ಯಾಕ್ಸ್ ಇರ್ಬೋದು. ಸೊ ನೀವು ನೋಡಿರೋರ್ನ ಕೇಳಿ ಅಥವಾ ಯೂಟ್ಯೂಬ್ ಓಪನ್ ಮಾಡಿದ್ರೆ ಒಂದು 3 ಟೀಸರ್ ಸಿಗುತ್ತೆ, ಒಂದು 3 ಸಾಂಗ್ ಸಿಗುತ್ತೆ. ಅವಷ್ಟು ಇಷ್ಟ ಆಯ್ತು ಅಂದ್ರೆ ಬನ್ನಿ ಥಿಯೇಟರ್ಗೆ.
Next plan theatre visit ಬೇರೆ ಕಡೆ.
ಪ್ರೊಡ್ಯೂಸರ್ ಸರ್ ಹೇಳ್ತಾರೆ, ಅಂದ್ರೆ ಥಿಯೇಟರ್ ವಿಸಿಟ್ಸ್ ಇದೆ. ಸೊ ಕರೆಕ್ಟಾಗಿ ಗ್ರಾಫ್ ಹಾಕಿಲ್ಲ, ಬಟ್ ಜನ ಮನೆಯಿಂದ ಬಂದು ಥಿಯೇಟರ್ ಬಂದು ನೋಡ್ತಾ ಇದಾರೆ ಅಂದ್ರೆ ಅಫ್ಕೋರ್ಸ್ ನಾವು ಬಂದು ಥಿಯೇಟರ್ ಹತ್ರ ಜನ ಮೀಟ್ ಮಾಡಕ್ ಇಷ್ಟಪಡ್ತೀವಿ.